ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಬ್ಯಾಂಗಲ್ ಡಿಸೈನ್ಸ್ ನೋಡೋಣ. ಮೊದಲನೇದಾಗಿ ತುಂಬಾನೇ ಕಡಿಮೆ ಗ್ರಾಮ್ನಲ್ಲಿ ಸಿಂಗಲ್ ಲೇಯರ್ ಮುತ್ತಿನ ಬ್ಯಾಂಗಲ್ ಡಿಸೈನು. ಪರ್ಲ್ ಜೊತೆಗೆ ಸ್ಮಾಲ್ ಫ್ಲವರ್ ಶೇಪ್ ಪ್ಯಾಟರ್ನ್ ಅಲ್ಲಿ ಪಿಂಕ್ ರೂಬಿ ಸ್ಟೋನ್ ಅನ್ನ ಹಾಕಿದ್ದಾರೆ. ಅಂಡ್ ಸುತ್ತ ಗೋಲ್ಡ್ ಬಾರ್ಡರ್ ಅಲ್ಲಿ ಡಿಸೈನ್ ಬರುತ್ತೆ. ಕೇವಲ ಟ್ವೆಂಟಿ ತ್ರೀ ಗ್ರಾಮ್ಸ್ಗೆ ಇಷ್ಟು ಗ್ರ್ಯಾಂಡ್ ಆಗಿರುವಂತಹ ಬ್ಯಾಂಗಲ್ನ ನೀವು ಮುತ್ತಿನ ನೆಕ್ಲೆಸ್ ಜೊತೆ ಮ್ಯಾಚ್ ಮಾಡ್ಕೋಬಹುದು. ಇದು ವೈಟ್ ಸ್ಟೋನ್ಸ್ ಅಲ್ಲಿ ಡಿಸೈನ್ ಆಗಿರುವಂತಹ ಒಂದು ಸುಂದರವಾದ ಬ್ಯಾಂಗಲ್ಲು. ಪ್ರತಿಯೊಂದು ಸ್ಟೋನು ಕೂಡ ಲೀಫ್ ಪ್ಯಾಟರ್ನ್ ಅಲ್ಲಿ ಇರುವಂತದ್ದು. ಡಿಸೈನ್ ಅಂತೂ ತುಂಬಾನೇ ರಾಯಲ್ ಅಂಡ್ ಎಲಿಗೆಂಟ್ ಆಗಿದೆ. ವೆಡ್ಡಿಂಗ್ ಮತ್ತು ಪಾರ್ಟೀಸ್ಗೆಲ್ಲ ಈ ತರ ಬ್ಯಾಂಗಲ್ಸ್ಗಳು ಸೂಟ್ ಆಗುತ್ತೆ. ಇದರ weight around twenty six grams ಇದೆ. ಬಜೆಟ್ ಫ್ರೆಂಡ್ಲಿ ಗ್ರಾಮ್ಸ್ ಅಲ್ಲಿ ನಿಮಗೆ ಲೈಟ್ ವೇಟ್ ಹಾಗೂ trendy ಆಗಿರುವಂತಹ ಒಂದು stylish bangle design. Glossy finish ಜೊತೆಗೆ ಕರ್ವ್ಡ್ ಪ್ಯಾಟರ್ನ್ಸ್ ಅಲ್ಲಿ ಬರುತ್ತೆ ಬ್ಯಾಂಗಲು. ತುಂಬಾನೇ ಅದ್ಭುತವಾಗಿದೆ ಡಿಸೈನು. ಡೈಲಿ ವೇರ್ಗೂ ಕೂಡ ಸೂಟ್ ಆಗತ್ತೆ. ಇದರ ಟೋಟಲ್ ವೇಟ್ ಬಂದು ಟೂ ಬ್ಯಾಂಗಲ್ಸ್ಗೆ ಟ್ವೆಂಟಿ ಗ್ರಾಮ್ಸ್. ನೆಕ್ಸ್ಟ್ ನಿಮ್ಗಾಗಿ ಒಂದು ಸೂಪರ್ ಎಲಿಗೆಂಟ್ ಆಗಿರೋ ಬ್ಯಾಂಗಲ್ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಈ ಬ್ಯಾಂಗಲ್ ನಿಮ್ಗೆ ಟೂ ಕಲರ್ಸ್ನಲ್ಲಿ ಬರುತ್ತೆ. ಎರಡರಲ್ಲೂ ಕೂಡ ಸ್ಮಾಲ್ ಟೈನಿ ವೈಟ್ ಪರ್ಲ್ಸ್ ಹಾಗೇನೆ ಡಿಫ್ರೆಂಟ್ ಗೋಲ್ಡ್ ಡಿಸೈನ್ ವರ್ಕ್ ಇದೆ. ತುಂಬಾನೇ ರಿಚ್ ಲುಕಿಂಗ್ ಡಿಸೈನ್ ಅಂತಾನೆ ಹೇಳ್ಬೋದು. ಹಾಗೇನೆ ಟ್ರೆಡಿಷನಲ್ ಲುಕ್ಗೆ ಪರ್ಫೆಕ್ಟ್ ಆಗಿದೆ ಈ ಒಂದು ಬ್ಯಾಂಗಲ್ ಡಿಸೈನು. ಇದರಲ್ಲಿ one pair of bangle weight ನೋಡೋದಾದ್ರೆ ತರ್ಟಿ ಸಿಕ್ಸ್ ಗ್ರಾಮ್ಸ್ ಇದೆ. ಜಸ್ಟ್ ಟ್ವೆಂಟಿ ಫೋರ್ ಗ್ರಾಮ್ಸ್ಗೆ ಜೋಮಲ ಗುಂಡು ಪ್ಯಾಟರ್ನ್ ಅಲ್ಲಿ ಒಂದು ಯೂನಿಕ್ ಆಗಿರೋ bangle design. Green and pink stone ನ ಕಾಂಬಿನೇಷನ್ ಆಗಿ ತಗೊಂಡು ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ತುಂಬಾನೇ ಲುಕ್ ಆಗಿ ಕಾಣಿಸ್ತಾ ಇದೆ ಡಿಸೈನು. ಈ ತರ ಕಲರ್ ಕಾಂಬಿನೇಷನ್ ಇರುವಂತಹ ಬ್ಯಾಂಗಲ್ಸ್ ಸ್ಯಾರೀಸ್ಗೆ ಹಾಗೇನೆ ಎತ್ನಿಕ್ ವೇರ್ ಡ್ರೆಸ್ಸಸ್ಗೆ ಮ್ಯಾಚ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಗ್ರೀನ್ ಕಲರ್ ಸ್ಟೋನ್ಸ್ ಅಲ್ಲಿ ಬ್ಯಾಂಗಲ್ ಡಿಸೈನು. ಎಷ್ಟು ಶೈನಿಂಗ್ ಅಂಡ್ ಬ್ರೈಟ್ ಆಗಿ ಕಾಣಿಸ್ತಾ ಇದೆ ನೋಡಿ ಸ್ಟೋನ್ಸ್ ಎಲ್ಲಾನು. ಇದರಲ್ಲಿ ಪಾಚಿ ಗ್ರೀನ್ ಕಲರ್ ಸ್ಟೋನ್ಸ್ ಅನ್ನ ಬಳಸಿದ್ದಾರೆ. ತುಂಬಾನೇ ಹೆವಿ ವೇಟ್ ಇದೆ ಇದು ಅಂಡ್ ಅಷ್ಟೇ ಚೆನ್ನಾಗಿ ಬಾಳ್ಕೆ ಬರುತ್ತೆ. ಇದರ ಪೇರ್ ವೇಟ್ ಬಂದು ನಿಮ್ಗೆ ಫಾರ್ಟಿ ಫೈವ್ ಗ್ರಾಮ್ಸ್ ಆಗತ್ತೆ. ಮತ್ತೊಂದು ಕ್ಲಾಸಿಕ್ ಆಗಿರೋ ರೂಬಿ ಬ್ಯಾಂಗಲ್ ಸೆಟ್ ಡಿಸೈನು. ನೋಡೋದಕ್ಕೆ ತುಂಬಾನೇ ಪ್ರೆಟಿ ಆಗಿದೆ ಈ ಗೋಲ್ಡ್ ಮತ್ತು ರೂಬಿ ಸ್ಟೋನ್ನ ಒಂದು ಕಾಂಬಿನೇಷನ್. ಇದರಲ್ಲಿ ಸ್ಕ್ವೇರ್ ಕಟ್ ರೂಬೀಸ್ನ ನೋಡಬಹುದು. ಈವ್ನಿಂಗ್ ಫಂಕ್ಷನ್ಸ್ಗೆ ಗ್ರ್ಯಾಂಡ್ ಆಗಿ ಕಾಣುವಂತಹ ಒಂದು ಬ್ಯಾಂಗಲ್ ಡಿಸೈನು. ಟೋಟಲ್ ವೇಟು ನಿಮಗೆ ಫಾರ್ಟಿ ಗ್ರಾಮ್ಸ್ ಆಗತ್ತೆ. ಇದ್ ಬಂದು ಕರಿಮಣಿಯಲ್ಲಿ ಮಾಡಿರುವಂತಹ ಬ್ಯಾಂಗಲ್ ಡಿಸೈನು. ಡಬಲ್ ಲೈನ್ ಅಲ್ಲಿ ನಿಮಗೆ ಗೋಲ್ಡನ್ ಬಾಲ್ಸ್ ಹಾಗೇನೆ ಬ್ಲಾಕ್ ಬೀಡ್ಸ್ನ ಒಂದು ಕಾಂಬಿನೇಷನ್ ಅಲ್ಲಿ ಡಿಸೈನ್ ಆಗಿರುವಂತದ್ದು. ಈ ಬ್ಯಾಂಗಲ್ಸ್ ಟೋಟಲ್ ಆಗಿ ಫಾರ್ಟಿ ತ್ರೀ ಗ್ರಾಮ್ಸ್ ಬರುತ್ತೆ ವೆಯ್ಟು. ಸೇಮ್ ಡಿಸೈನ್ನ ಸಿಂಗಲ್ ಲೈನ್ ಅಲ್ಲಿ ಕೂಡ ನೀವು ಮಾಡಿಸ್ಕೋಬಹುದು. ರೂಬಿ ಸ್ಟೋನ್ಸ್ ಅಲ್ಲಿ ನಿಮಗೆ very special pair of heavy weight kada type bangle design ನ ತೋರಿಸ್ತಾ ಇದ್ದೀನಿ. ಕಡ ಮಧ್ಯ ಲಕ್ಷ್ಮಿ ಡಿಸೈನ್ನ ನೋಡಬಹುದು. ತುಂಬಾನೇ ರಿಚ್ ಆಗಿ ಬಂದಿದೆ ಡಿಸೈನು. ಜಸ್ಟ್ ಈ ತರ ಒಂದ್ ಸಿಂಗಲ್ ಬ್ಯಾಂಗಲ್ ವೇರ್ ಮಾಡಿದ್ರೆ ಸಾಕು, ಫಂಕ್ಷನ್ಸ್ಗೆಲ್ಲ ಸಖತ್ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಇದರಲ್ಲಿ ನೀವು ಸಿಂಗಲ್ ಕಡ ಮಾಡಿಸ್ಕೊಂತೀನಿ ಅಂದ್ರೆ ಟ್ವೆಂಟಿ ಫೋರ್ ಗ್ರಾಮ್ಸ್ ಆಗುತ್ತೆ ಅಂಡ್ ಪೇರ್ ಬಂದು ಟೋಟಲ್ ಆಗಿ ಫಾರ್ಟಿ ಏಟ್ ಗ್ರಾಮ್ಸ್ ಇರುವಂತದ್ದು.
ನೆಕ್ಸ್ಟ್ ಪರ್ಲ್ ಮತ್ತು round shape coral beads combination ಅಲ್ಲಿ bangle design, small petal patterns ಅಲ್ಲಿ ಬ್ಯಾಂಗಲ್ ಡಿಸೈನ್ ಆಗಿದೆ. ಸೌತ್ ಇಂಡಿಯನ್ ಟ್ರೆಡಿಷನಲ್ ಬ್ಯಾಂಗಲ್ ಅಲ್ಲಿ ಇದು ಕೂಡ ಒಂದು ಅಂತಾನೆ ಹೇಳ್ಬೋದು. ಹವಳ ಅಥವಾ ಪರ್ಲ್ ಲಾಂಗ್ ಚೈನ್ಗೆ ಪರ್ಫೆಕ್ಟ್ ಆಗಿ ಈ ಒಂದು ಬ್ಯಾಂಗಲ್ ಡಿಸೈನ್ ಮ್ಯಾಚ್ ಆಗತ್ತೆ. ಈ ರೀತಿಯ ಬ್ಯಾಂಗಲ್ ಡಿಸೈನ್ ಮಾಡಿಸ್ಕೊಳ್ಳೋಕೆ ಟ್ವೆಂಟಿ ತ್ರೀ ಗ್ರಾಮ್ಸ್ ಬೇಕಾಗತ್ತೆ. ಫ್ಲವರ್ ಶೇಪ್ ನಲ್ಲಿ ಡಿಸೈನ್ ಆಗಿರುವಂತಹ ನವರತ್ನ ಸ್ಟೋನ್ ಬ್ಯಾಂಗಲ್. ಇದರಲ್ಲಿ nine different types of stones ನ ಬಳಸಿದ್ದಾರೆ. ಮಲ್ಟಿ ಕಲರ್ ಬ್ಯಾಂಗಲ್ ಅಂತಾನೆ ಹೇಳ್ಬೋದು. ಎಲ್ಲಾ ತರದ ಡ್ರೆಸ್ಸಸ್ಗೂ ಕೂಡ ಮ್ಯಾಚ್ ಆಗತ್ತೆ. ಇದರ ನೆಟ್ ವೇಟ್ ಬಂದು ಟೂ ಬ್ಯಾಂಗಲ್ಸ್ ಇಂದ ಟ್ವೆಂಟಿ ಫೈವ್ ಗ್ರಾಮ್ಸ್ ಆಗತ್ತೆ.